ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ಅಂತರಂಗದಲ್ಲಿ ಅರಿವಾದೊಡೇನು, ಅಂತರಂಗದಲ್ಲಿ ಅರಿವಾದೊಡೇನು, ಬಹಿರಂಗದಲ್ಲಿ ಕ್ರಿಯೆ ಇಲ್ಲದನ್ನಕ್ಕ, ಬಹಿರಂಗದಲ್ಲಿ ಕ್ರಿಯೆ ಇಲ್ಲದನ್ನಕ್ಕ, ಅಂತರಂಗದಲ್ಲಿ ಅರಿವಾದೊಡೇನು, ಅಂತರಂಗದಲ್ಲಿ ಅರಿವಾದೊಡೇನು, ದೇಹವಿಲ್ಲದಿದ್ದೊಡೆ ಪ್ರಾಣಕ್ಕಾಶ್ರಯ ಉಂಟೆ, ದೇಹವಿಲ್ಲದಿದ್ದೊಡೆ ಪ್ರಾಣಕ್ಕಾಶ್ರಯ ಉಂಟೆ, ಕನ್ನಡಿ ಇಲ್ಲದಿದ್ದೊಡೆ ತನ್ನ ಮುಖವ ಕಾಣಬಹುದೇ, ಕನ್ನಡಿ ಇಲ್ಲದಿದ್ದೊಡೆ ತನ್ನ ಮುಖವ ಕಾಣಬಹುದೇ, ಅಂತರಂಗದಲ್ಲಿ ಅರಿವಾದೊಡೇನು, ಅಂತರಂಗದಲ್ಲಿ ಅರಿವಾದೊಡೇನು, ಸಾಕಾರ ನಿರಾಕಾರ ಏಕೋ ದೇವಾ, ಸಾಕಾರ ನಿರಾಕಾರ ಏಕೋ ದೇವಾ, ಸಾಕಾರ ನಿರಾಕಾರ ಏಕೋ ದೇವಾ, ಸಾಕಾರ ನಿರಾಕಾರ ಏಕೋ ದೇವಾ, ನಮ್ಮ ಕೂಡಲ ಚನ್ನ ಸಂಗಮ ದೇವಾ, ನಮ್ಮ ಕೂಡಲ ಚನ್ನ ಸಂಗಮ ದೇವಾ, ಅಂತರಂಗದಲ್ಲಿ ಅರಿವಾದೊಡೇನು, ಬಹಿರಂಗದಲ್ಲಿ ಕ್ರಿಯೆ ಇಲ್ಲದನ್ನಕ್ಕ, ಬಹಿರಂಗದಲ್ಲಿ ಕ್ರಿಯೆ ಇಲ್ಲದನ್ನಕ್ಕ, ಅಂತರಂಗದಲ್ಲಿ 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 ಅರಿವಾದೊಡೇನು. ಸೃಷ್ಟಿಕರ್ತ ಪರಮಾತ್ಮನನ್ನು, ಬಸವಾದಿ ಪ್ರಮಥರನ್ನು, ಮಹಾ ದಾರ್ಶನಿಕ ಸಂತ ಮಹಾಂತರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿ ನಮ್ಮ ಶ್ರೀ ಗುರು ಬಸವ ಮಹಾಮನೆಯ ಪೂಜ್ಯರ ಪಾದಕಮಲಗಳಿಗೆ ಭಕ್ತಿಯ ಶರಣುಗಳನ್ನು ಸಲ್ಲಿಸಿ ಈ ಸಾಯಂಕಾಲದ ಶುಭ ಸತ್ಸಂಗದಲ್ಲಿ ಭಾಗಿಯಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.
ಇವಾಗ ಒಂದು ವಿಷಯ ಏನಪ್ಪಾ ಅಂತಂದ್ರೆ, ನಾವು ಪ್ರತಿಯೊಬ್ರು ಕೂಡ ಮನುಷ್ಯರಾದಂಥವ್ರು ಯಾವುದೇ ಕೆಲಸ ಮಾಡ್ಬೇಕಾದ್ರೆ, ಯಾವುದೇ ತಗೊಳ್ರಿ, ಮಾಡ್ತಕ್ಕಂಥ ಕೆಲಸದಿಂದ ಪ್ರತಿಯೊಬ್ಬರಿಗೂ ಕೂಡ ಅದು ಸಹಜ ಗುಣ, ಮನುಷ್ಯನ ಸಹಜ ಗುಣ. ನಿರೀಕ್ಷೆ ಮಾಡ್ತೀವಿ. ಅಂದ್ರೆ ಇವತ್ತು ಏನೇ ಕೆಲಸ ಮಾಡ್ಲಿ, ಯಾರಿಗೆ ಏನೇ ಕೊಡ್ಲಿ ಅಥವಾ ಸಹಾಯ ಮಾಡ್ಲಿ, ಅದರಿಂದ ನಾವು ನಿರೀಕ್ಷೆ ಇಟ್ಕೊಂಡು ಮಾಡ್ತೀವಿ. ನಮಗ್ ಗೊತ್ತಿಲ್ದಿರ ಪ್ರೀ ಪ್ಲಾನ್ ಅಲ್ಲ, ನಿರೀಕ್ಷೆ ಇಟ್ಕೊಂಡು ನಾವು ಒಂದು ಯಾವುದೇ ಒಂದ್ ಕೆಲಸ ಮಾಡ್ತಾ ಇರ್ತೀವಿ. ಅಂದ್ರೆ ಎಕ್ಸಾಂಪಲ್ಗೆ ಇವಾಗ ನಾವು ಪರಮಾತ್ಮನಿಗೆ ಕೆಲವೊಬ್ರೆಲ್ಲ ಹರಕೆ ಹೊತ್ಕೊಂಡಿರ್ತಾರೆ, ಪೂಜೆ ಸಲ್ಲಿಸ್ತೀವಿ, ಅಭಿಷೇಕ ಮಾಡಿಸ್ತೀವಿ. ಸುಮ್ನೆ ಮಾಡಿಸ್ತೀವಾ ಅಲ್ವಾ? ನಿರೀಕ್ಷೆ ಇಟ್ಕೊಂಡಿರ್ತೀವಿ, ಅಥವಾ ನಮಗೆ ನಾವು ಅನ್ಕೊಂಡಿದ್ದು ಬಂದ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಮೊದ್ಲೇ ಹರಕೆ ಹೊತ್ಕೊಂಡಿರ್ತೀವಿ, ದೇವನಿಗೆ ಪರಮಾತ್ಮನಿಗೆ ಅಭಿಷೇಕ ಮಾಡಿಸ್ತೀವಿ, ಕಾಣಿಕೆ ಕೊಡ್ತೀವಿ, ದೇವಸ್ಥಾನ ಕಟ್ಟಿಸ್ತೀವಿ, ದಾಸೋಹಕ್ಕೆ ಹಣ ವಂತಿಗೆಯಾಗಿ ನೀಡ್ತೀವಿ, ದಾನ ಧರ್ಮ ಎಲ್ಲ ವಿಷಯಗಳು ಗೊತ್ತಲ್ಲ. ಅಂದ್ರೆ ಅದು ತಪ್ಪು ತಪ್ಪುನು ಕೂಡ ಅಲ್ಲ, ಆದ್ರೆ ಅದು ಎಲ್ಲ ವಿಷಯಕ್ಕೂ ಕೂಡ ವ್ಯಾಪಕವಾಗಿ ಹರಡಿದಾಗ ಅಲ್ಲಿ ಮೌಲ್ಯ ಅನ್ನೋದು ಎಲ್ಲಪ್ಪ ಉಳಿತು? ಅಥವಾ ನಾವು ಪ್ರತಿದಿನ ಪ್ರತಿ ಕ್ಷಣ ತುಂಬಾ ನಾವು ಸಂಕುಚಿತ ಮನೋಭಾವದವರಾಗ್ತಿದೀವೇನೋ ಅಂತ ಅನ್ಸುತ್ತೆ. ಹೀಗೆ ಒಂದು ಚಿಕ್ಕದ ಸಂದರ್ಭ ಹೇಳ್ತೀನಿ, ಇದಕ್ಕೆ ಪೂರಕವಾದಂತದ್ದು. ಅಂದ್ರೆ ಇವತ್ತು ನಾವು ಸಣ್ಣ ಉದಾಹರಣೆ ತಗೊಂಡ್ರೆ, ಯಾರನ್ನೋ ಒಬ್ರು ಒಬ್ರಿಗೆ ಒಳಿತನ್ನ ನಾವು ಬಯಸ್ತೀವಿ ಅಂತಂದ್ರೆ, ಅಥವಾ ಅವ್ರ ಕಷ್ಟಕ್ಕೆ ನಾವು ಆಗ್ತೀವಿ ಅಂತಂದ್ರೆ, ಅಂದ್ರೆ ಏನೂ ಕಾರಣ ಇಲ್ದಿರ ನಾವು ಒಬ್ರಿಗೆ ಪ್ರೀತಿ ಮಾಡ್ತೀವಿ ಅಂದ್ರೆ, ಅವ್ರಿಗೆ ಸಹಾಯ ಮಾಡ್ತೀವಿ ಅಂದ್ರೆ, ಅದಕ್ಕೆ ಒಂದು ಬಲವಾದ ಒಂದು ಭಗವಂತನ ಪ್ರೇರಣೆ ಅಥವಾ ಒಂದು ಸಂಸ್ಕಾರ, ಶಿಕ್ಷಣ, ಅಂದ್ರೆ ಆ ವ್ಯಕ್ತಿ ಅಥವಾ ಮಗು ಅಥವಾ ಯಾರಿಗೋ ಒಬ್ರಿಗೆ ಅಂತ ಒಂದು ಗುಣ ಇದೆಯಪ್ಪ ಅಂತಂದ್ರೆ ಅಲ್ಲಿ ಅವರ ತಂದೆ ತಾಯಿ ಕೊಟ್ಟಂತಹ ಸಂಸ್ಕಾರ ಇರಬಹುದು, ಅಥವಾ ಅವರು ಶಿಕ್ಷಣದಲ್ಲಿ ಶಿಕ್ಷಣದಿಂದ ಪಡೆದ ಪಡೆದಿರ್ತಕ್ಕಂಥ ಜ್ಞಾನ ಇರಬಹುದು, ಯಾವುದೋ ಒಂದು ಬಲವಾದ ಕಾರಣ ಇರುತ್ತೆ, ಅಥವಾ ಯೋಗ ಯೋಗ ಅವರ ಏನೋ ಹೆರಿಡಿಟಿಯಿಂದ ಬಂದಿರಬಹುದು. ಇಂಥ ಒಂದು ಮೌಲ್ಯಗಳನ್ನ ಇವತ್ತು ನಾವು ಮಕ್ಕಳಲ್ಲಿ ಬೆಳೆಸಬೇಕಾದ ಅಗತ್ಯ ಇದೆ. ಅದು ಯಾವ ಯಾವ ರೀತಿ ಅಂತ ಅನ್ನೋದು ನಾವು ನೋಡ್ತಾ ಹೋದಾಗ ಒಂದು ಚಿಕ್ಕ ಸಂದರ್ಭ, ಇದು ನಡೆದಂತ ಘಟನೆ ಮೆಡ್ರಾಸ್ ಅಲ್ಲಿ, ಅಂದ್ರೆ ಮುಂಬೈಯಲ್ಲಿ ನಡೆದಂತ ಘಟನೆ. ಇಬ್ರು ಗಂಡ ಹೆಂಡತಿ, ಒಂದು ಮಗು.
ಅವರ ಅತ್ತೆ ಅಂದ್ರೆ ಗಂಡನ ಅಮ್ಮ. ಇಷ್ಟು ಪುಟ್ಟ ಸಂಸಾರ ಇರುತ್ತೆ ಮೆಡ್ರಾಸಲ್ಲಿ. ಸೊ ಅವ್ರದ್ದು ಇಬ್ರು ಸಾಫ್ಟ್ವೇರ್ ಉದ್ಯೋಗಿಗಳು, ಗಂಡ ಹೆಂಡತಿ. ಮಗು ತುಂಬಾ ಮುದ್ದಾಗಿರುತ್ತೆ, ಹೆಣ್ ಮಗು ಇರುತ್ತೆ ಅವ್ರಿಗೆ. ಉದ್ದನೆ ಕೂದ್ಲು, ತುಂಬಾ ಕ್ಯೂಟ್ ಆಗಿರುತ್ತೆ. ಎಷ್ಟು ಆರು ಅಥವಾ ಏಳು ವರ್ಷದ ಹುಡುಗಿ ಮಗು. ಇವ್ರ ಸಂಸಾರ ನಡೀತಾ ಇರುತ್ತೆ. ಈಗ ಶನಿವಾರ ಭಾನುವಾರ ಆಫ್ ಇರುತ್ತೆ ಅಲ್ಲಿ. ಇಬ್ರು ಮಕ್ಕಳು ಎಲ್ರು ಕೂತ್ಕೊಂಡಿರ್ತಾರೆ. ಬೆಳಗ್ಗೆ ಪ್ರಸಾದದ ಸಮಯ. ಒಳಗಡೆ ಅವನ ಹೆಂಡತಿ ಏನು ಬೆಳಗಿನ ಪ್ರಸಾದ ರೆಡಿ ಮಾಡಿರ್ತಾಳೆ. ಏನ್ ಮಾಡಿರ್ತಾಳೆ ಅಂದ್ರೆ, ಏನೋ ಒಂದು ಇಟ್ಕೊಳ್ರಿ ನೀವು ಪ್ರಸಾದ, ಉಪ್ಪಿಟ್ಟು ಅಂತ ಇಟ್ಕೊಳ್ರಿ, ಚಿತ್ರಾನ್ನ ಅಂತ ಇಟ್ಕೊಳ್ರಿ, ಅಥವಾ ಮೊಸರನ್ನ ಅಂತ ಇಟ್ಕೊಳ್ರಿ. ರೆಡಿ ಮಾಡ್ಬಿಟ್ಟು ಮಗುಗೆ ತಿನ್ಸ್ಬೇಕಲ್ಲ. ಇವಾಗ ಮಕ್ಕಳಿಗೆ ಏನಪ್ಪಾ ಅಂದ್ರೆ ಪ್ರಸಾದ ಮಾಡಿಸೋದು ಒಂದು ದೊಡ್ಡ ಸಾಹಸದ ಕೆಲಸ ತಂದೆ ತಾಯಿಗಳಿಗೆ. ಹೀಗಿರ್ಬೇಕಾದ್ರೆ ಕರಿತಾಳೆ ಮಗಳನ್ನ ತಾಯಿ, ಬಾಮ ಪ್ರಸಾದ ಮಾಡು, ತಿಂಡಿ ತಿನ್ನು ಅಂತ ಹೇಳಿ ಕರಿತಾಳೆ. ಅವಳಿಗೆ ಆ ಪ್ರಸಾದ ಇಷ್ಟ ಇರಂಗಿಲ್ಲ, ತಿಂಡಿ ಇಷ್ಟ ಇರೋದಿಲ್ಲ. ಉಪ್ಪಿಟ್ಟು ಅವಳಿಗೆ ಎಲ್ಲಾರು ಕೆಲವೊಬ್ಬರಿಗೆ ಒಂದೊಂದ್ ಪ್ರಸಾದ ಇಷ್ಟ ಆಗೋದಿಲ್ಲ, ಅಲರ್ಜಿ ತರ ಅಲ್ಲ, ಏನೋ ಒಂದ್ ಮನ್ಸಲ್ಲಿ ಅದು ಖುಷಿ ಕೊಡಂಗಿಲ್ಲ. ಅದು ಈಗ ದೊಡ್ಡವರಾದಂತ ನಾವೇ ಕೂಡ ಒಂದೊಂದ್ ಸರ್ತಿ ನಮಗೆ ಇಷ್ಟವಾದ ಅವಲಕ್ಕಿ ತಗೊಳ್ರಿ, ಉಪ್ಪಿಟ್ಟು ತಗೊಳ್ರಿ, ಅಷ್ಟು ಪ್ರೀತಿಯಿಂದ ತಿನ್ನೋದಿಲ್ಲ. ಇನ್ನು ಚಿಕ್ಕ ಮಕ್ಕಳು ಊಟ ಮಾಡೋದೇ ಒಂದ್ ದೊಡ್ಡ ಸಾಹಸ. ಇನ್ನು ಅವ್ರಿಗೆ ಇಷ್ಟ ಇಲ್ಲದೆ ಇರೋ ಪ್ರಸಾದ ಮಾಡಿದಾಗ ತಿನ್ಸೋದು ಮಹಾ ಪ್ರಚಂಡ ಕಾರ್ಯ ತಂದೆ ತಾಯಿಗಳಿಗೆ. ಸರಿ, ಆ ಪ್ರಸಾದ ಕರಿತಾಳೆ ಮಗುನ, ಹಠ ಮಾಡ್ತಿರ್ತಾಳೆ. ಹೋಗಮ್ಮ ನಾನ್ ತಿನ್ನಲ್ಲ ತಿಂಡಿ ಅಂತ್ಬಿಟ್ಟು, ನಂಗೆ ಇಷ್ಟ ಇಲ್ಲ ಅದು ಅಂತೇಳಿ ಹಠ ಮಾಡ್ತಿರ್ತಾಳೆ. ಅವಾಗ ತಾಯಿ ನೋಡಿ, ಅಂದ್ರೆ ನಿಮ್ ಮಗಳು ನೋಡಿ ಎಷ್ಟು ಹಠ ಮಾಡ್ತಿದ್ದಾಳೆ, ನಿಮ್ ಹಾಗೆ ಇದ್ದಾಳೆ ಹಠವಾದಿ ಅಂತ ಹೇಳಿ ತಾಯಿ ಹೇಳ್ತಿರ್ತಾಳೆ. ಅಂದ್ರೆ ಮಕ್ಕಳು ನಾವು ಹೇಳ್ತಕ್ಕಂತ ಏನು, ನಾವು ತಿಂಡಿ ತಿನ್ಸೋದಿರ್ಬಹುದು, ನಾವು ಹೇಳ್ದಂತ ಕೆಲಸ ಅಂದ್ರೆ ಶಿಸ್ತಿಂದ ಇರು ಅಂತ ಹೇಳ್ದಾಗ ಅಶಿಸ್ತಿಂದ ನಡ್ಕೊಳ್ಳೋದು, ಹೊರಗಡೆ ಹೋಗ್ಬೇಡ ಅಂತ ಹೇಳ್ದಾಗ ಹೊರಗಡೆ ಹೋಗೋದು, ಹೀಗೆ ಮಾಡಿದಾಗ ತಂದೆ ತಾಯಿಯ ನಡುವೆ ಮಗು ಹಠ ಮಾಡಿದಾಗ ಸೊ ಅದು ನಿಮ್ ಮಗಳು ನಿಮ್ ಹಾಗೆ ಇದ್ದಾಳೆ ಅಂತ ಈಗ ಹೇಳ್ತಿರ್ತಾರೆ. ನೋಡಿ ನಿಮ್ ಮಗಳ ನಿಮ್ ಮಗಳು ನಿಮ್ ತರನೇ ಹಠ ಮಾಡ್ತಿದ್ದಾಳೆ ನೋಡಿ, ಅವಳಿಗೆ ಚೆನ್ನಾಗ್ ಬುದ್ಧಿ ಹೇಳಿ ಅಂತ ಅಮ್ಮ ಅಡಿಗೆ ಮಾಡ್ತಾ ಹೇಳ್ತಿರ್ತಾಳೆ. ಅವಾಗ ಆಕೆ ಗಂಡ ನ್ಯೂಸ್ ಪೇಪರ್ ಓದ್ತಾ ಕೂತಿರ್ತಾನೆ. ಯಾಕಮ್ಮ ಹಠ ಮಾಡ್ತೀಯ ಪುಟ್ಟ ಅಂತ ಹೇಳಿ ಕರೀತಾನೆ ಮಗಳನ್ನ. ಆ ಹುಡುಗಿಗೆ ಒಂದು ಯೋಚನೆ ಬರುತ್ತೆ, ಅವಳಿಗೊಂದು ಆಸೆ ಇರುತ್ತೆ. ಆಸೆ ಅಂದ್ರೆ ತುಂಬಾ ಒಳ್ಳೆ ಒಂದು ಉದ್ದೇಶದಿಂದ ಹುಡುಗಿ ಮನಸ್ಸಲ್ಲಿ ಇಟ್ಕೊಂಡು, ಸರಿ ಹೇಗೂ ಇದೇ ಚಾನ್ಸು ಸಿಕ್ಕಿದ್ ಬಿಡ್ಬಾರ್ದು ಅಂತ ಹೇಳ್ಬಿಟ್ಟು ಹ್ಮ್ ಅವರಪ್ಪ ಬೈದು ಗದ್ರಿಸ್ತಾನೆ, ಹಂಗೆಲ್ಲ ಮಾಡ್ಬಾರ್ದಪ್ಪ, ಬಾಯಲ್ಲಿ ನಾನ್ ತಿನ್ನಿಸ್ತೀನಿ ಅಂತ ಹೇಳಿ ಮುದ್ದು ಮಾಡಿ ತಿನ್ಸಕ್ ಹೋಗ್ತಾನೆ. ಸರಿ ನಾನು ಪ್ರಸಾದ ಮಾಡ್ತೀನಿ, ನಾನು ತಿಂಡಿ ತಿಂತೀನಿ, ನಾನ್ ಹೇಳ್ದಾಗೆ ನೀವು ಕೇಳ್ಬೇಕು, ನಾನೊಂದು ಷರತ್ತಿದೆ, ನಾನ್ ಏನ್ ಕೇಳ್ತೀನಿ ನೀವು ಹಾಗೆ ನಡ್ಕೋಬೇಕು, ಕೊಡಿಸ್ಬೇಕು ಅಂತ ಮಗು ಹಠ ಮಾಡುತ್ತೆ.
ಏನಪ್ಪಾ ಅಂತದು? ನೋಡಪ್ಪ, ನಿಮ್ಮಪ್ಪ ದೊಡ್ಡ ಶ್ರೀಮಂತ ಅಲ್ಲ, ನೀ ದೊಡ್ಡದಾಗ್ ಕೇಳ್ಬಿಟ್ರೆ ನಾನ್ ಎಲ್ಲಿಂದ ತಂದ್ಕೊಳ್ಳಿ? ಕೇಳು, ನನಗೆ ಸಾಧ್ಯವಾದ್ರೆ ಕೊಡಿಸ್ತೀನಿ. ಇಲ್ಲಪ್ಪ, ನಾನ್ ತುಂಬಾ ದೊಡ್ಡದೇನ್ ಕೇಳಲ್ಲ, ಚಿಕ್ಕದು ನಂದು, ನಾನೇನು ನಿಮ್ಗೆ ಭಾರ ಆಗಲ್ಲ, ಚಿಕ್ಕದ ನಂದ್ ಆಸೆ ನೆರವೇರ್ಸ್ಕೊಡ್ಬೇಕು. ನಾನು ನಾನ್ ಹೇಳಿದ್ದ ಆಸೆ ನೀವು ನೆರವೇರ್ಸ್ಕೊಡ್ತೀನಿ ಅಂತಂದ್ರೆ ನಾನು ಈ ಖುಷಿಯಿಂದ ತಿಂಡಿ ತಿಂತೀನಿ ಅಂತ ಮಗು ಹೇಳುತ್ತೆ. ಸರಿಯಪ್ಪ ಆಯ್ತು, ನಿಂದೇ ಆಗ್ಲಿ ಬಿಡು, ಆಯ್ತು, ನಾನು ನೀನ್ ಹೇಳ್ದ ನೀ ಹೇಳ್ದಾಗೆ ನಡ್ಕೊಳ್ತೀನಿ, ನಿಂದೇನೇ ಆಸೆ ಇದ್ರು ಈಡೇರಿಸ್ತೀನಿ, ಈಗ ತಿಂಡಿ ಬಾ, ತಿಂಡಿ ತಿನ್ಬಾ ಪುಟ ಅಂತ ಹೇಳ್ಬಿಟ್ಟು ಅಪ್ಪ ಕರಿತಾನೆ. ಅವಾಗ ಇನ್ನೂ ಹಠ ಮಾಡುತ್ತೆ. ಮಕ್ಕಳಿಗೆ ನೋಡ್ರಿ ಎಷ್ಟು ಇದು ಇರುತ್ತೆ ಅಂದ್ರೆ ಜ್ಞಾನ ಅಥವಾ ಅಪ್ಪ ಅಮ್ಮನ ಅಂಡರ್ಸ್ಟ್ಯಾಂಡಿಂಗ್ ಹೆಂಗಿರುತ್ತೆ ಅಂತ ತಿಳ್ಕೊಂಡಿರ್ತಾರ ಅಂದ್ರೆ, ಎಲ್ಲರ ಮನೇಲೂ ಗೊತ್ತಲ್ಲ, ಮನೆ ಕೀ ಹೋಮ್ ಮಿನಿಸ್ಟರ್ ಕೈಲೇ ಇರುತ್ತೆ. ನೀನೇನೋ ಒಪ್ಕೊಂಡೆ ಅಪ್ಪ, ಅಮ್ಮ ಒಪ್ಕೋಬೇಕಲ್ಲ, ಅಮ್ಮನೂ ನನ್ ಮೇಲೆ ಪ್ರಾಮಿಸ್ ಮಾಡಕ್ ಹೇಳು, ಅಮ್ಮನು ನಡೆಸ್ಕೊಡ್ತಾಳೆ ಅಂತಂದ್ರೆ ನಾನು ತಿಂಡಿ ತಿಂತೀನಿ ಅಂತ ಆ ಮಗು ಹಠ ಮಾಡುತ್ತೆ. ಹ್ಮ್ ಆಯ್ತು ಆಯ್ತು ತಿನ್ನು ಅಂತ ಅವ್ರಮ್ಮ ಅಲ್ಲೇ ಅಡಿಗೆ ಮಾಡ್ತಾ ಹೇಳ್ತಾಳೆ. ಸರಿ ಆಯ್ತು, ತಿನ್ಸೋದು ಬೇಡ, ನಾನೇ ತಿಂತೀನಿ ಅಂದ್ಬಿಟ್ಟು ಅವ್ರ ಅಮ್ಮ ಕೊಟ್ಟಂತ ಪ್ರಸಾದವನ್ನ ಪೂರ್ಣ ತಿಂದು, ಇಷ್ಟ ಇರೋದಿಲ್ಲ. ಅವ್ರಪ್ಪ ನೋಡ್ತಿರ್ತಾನೆ, ಅಯ್ಯೋ ಪಾಪ ಮಗುಗೆ ಆ ಪ್ರಸಾದ ಇಷ್ಟ ಇಲ್ಲ, ಆದ್ರೂ ಏನೋ ಆಸೆಗೋಸ್ಕರ ನಮ್ಮ ಒತ್ತಾಯಕ್ಕೋಸ್ಕರ ತಿಂತಾ ಇದೆ ಅಂತ ಹೇಳ್ಬಿಟ್ಟು ಅಪ್ಪನು ಗಮನಿಸ್ತಾ ಇರ್ತಾನೆ ಮಗಳನ್ನ. ಸರಿ ಪ್ರಸಾದ ಮಾಡ್ಬಿಟ್ಟು ಕೈ ಬಾಯಿ ತೊಳ್ಕೊಂಡು ಹೋಗ್ಬಿಟ್ಟು ಅವರಪ್ಪ ಏನು ನ್ಯೂಸ್ ಪೇಪರ್ ಓದ್ತಾ ಕೂತಿರ್ತಾನಲ್ಲ, ಹೋಗಿ ಅವ್ರಪ್ಪನ್ ತೊಡೆ ಮೇಲೆ ಟಣ್ ಅಂತ ಜಿಗದು ಕೂತ್ಕೊಂತಾಳೆ. ನಮ್ ದೀಪ ಜಿಗ್ದಾಡ್ತಿರ್ತಾಳಲ್ಲ ಹಂಗೆ ಹೋಗಿ ಕೂತ್ಕೊಂಡಾಗ ಗೊತ್ತಲ್ಲ ಮಕ್ಕಳದ ಹಠ ಹೇಗೆ ಅಂತಂದ್ರೆ, ತಮ್ಮ ಒಂದು ಆಸೆ ಅಂದ್ರೆ ಚಿಕ್ಕ ಆಸೆನೇ ಅದು, ಆ ತಂದೆ ತಾಯಿಗಳ ಮುಂದೆ ಎಷ್ಟು ಮುಗ್ಧವಾಗಿ ಕೇಳ್ತಾವಲ್ವಾ. ಕೂತ್ಕೊಂಡ್ಬಿಟ್ಟು ಆ ಹೋಗಿ ಅವ್ರ ಅಪ್ಪನಿಗೆ ಹೆಗಲ್ ಮೇಲೆ ಕೈ ಹಾಕಿ ಆ ಅಪ್ಪ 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 ಅಂತ ಹೇಳಿ ಕೂಗ್ತತೆ. ಸರಿ ಹೇಳಮ್ಮ, ಏನ್ ಸಮಾಚಾರ ಹೇಳು, ಗೊತ್ತು ಹೇಳು, ನೀನ್ ಏನ್ ಬಂದಿ ಎದಕ್ ಬಂದಿದ್ಯಾ ಅಂತ ಹೇಳು, ಏನು ನಿಂದ್ ಬೇಡಿಕೆ ಏನ್ ಹೇಳಪ್ಪುಟ ಅಂತ ಹೇಳಿ ಅವ್ರ ತಂದೆ ಕೇಳ್ತಾನೆ. ಏನು ಇಲ್ಲಪ್ಪ, ಚಿಕ್ಕ ಆಸೆ, ಆದ್ರೆ ನೀವ್ ಮಾತ್ ಕೊಟ್ಟಿದ್ದೀರಿ, ಅದರಂತೆ ನಡ್ಕೋಬೇಕು ಮತ್ತೆ. ಸರಿ ಸರಿ ಆಯ್ತು, ಅದೇನಮ್ಮ ಕೇಳ್ಬಿಡು, ನಿಂದೇ ಆಗ್ಲಿ ಅಂತ ಹೇಳಿ ನ್ಯೂಸ್ ಪೇಪರ್ ಪಕ್ಕಕ್ಕಿಟ್ಟು ಅವ್ರ ಅವರಪ್ಪ ಮಗಳದ್ದು ಏನ್ ಬೇಡಿಕೆ ಅಂತ ಕೇಳ್ತಾನೆ. ಅವಾಗ ಆ ಮಗು ಹೇಳುತ್ತೆ, ಏನು ಇಲ್ಲ, ಚಿಕ್ಕ ಆಸೆ, ನಾಳೆ ಭಾನುವಾರ ಅಲ್ಲಪ್ಪ. ಹೌದು, ಅದ್ರಲ್ಲಿ ಏನಿದೆ, ನಾಳೆ ಭಾನುವಾರ, ನಿನಗ್ ರಜೆ ನಮಗ್ ರಜೆ, ಆರಾಮಾಗಿ ಇರೋಣ, ಬೇಕಂದ್ರೆ ಆಚೆ ಕರ್ಕೊಂಡ್ ಹೋಗ್ತೀನಿ ಅಂತ ಅವ್ರಪ್ಪ ಹೇಳ್ತಾರೆ. ಹ್ಮ್ ಇಲ್ಲ ಇಲ್ಲ, ನನಗ ಅದೆಲ್ಲ ಬೇಡ, ನನ್ಗೊಂದ್ ಚಿಕ್ಕ ಆಸೆ ಇದೆ, ಅದನ್ನ ನನಗ್ ಕರ್ಕೊಂಡ್ ಹೋಗಿ ಅದನ್ನ ಮಾಡಿಸ್ಕೊಂಡ್ ಬರ್ಬೇಕು. ಸರಿಯಪ್ಪ ಆಯ್ತು, ನಿಂದೇ ಆಗಲಿ, ಏನದು ಹೇಳು ಅಂತ ಅವ್ರಪ್ಪ ಹೇಳ್ತಾನೆ. ಮತ್ತೆ ಮತ್ತೆ ಗೊತ್ತಲ್ಲ ಮಕ್ಳು ಹೆಂಗ್ ಪೀಠಿಕೆ, ಮತ್ತೆ ಏನ್ ಗೊತ್ತಾ ಅಪ್ಪ, ಏನ್ ಗೊತ್ತಾ ಅಪ್ಪ? ಸರಿ ಅಮ್ಮ ಹೇಳು, ಏನ್ ಆಸೆ ಹೇಳು. ಏನು ಇಲ್ಲ, ನಾಳೆ ಭಾನುವಾರ ಅಲ್ವಾ, ಮತ್ತೆ ನಾಳೆ ನನ್ನ ಕಟಿಂಗ್ ಸಲೂನ್ಗೆ ಹೋಗ್ಬಿಟ್ಟು ನನ್ನ ಕೂದ್ಲುಗಳನ್ನೆಲ್ಲ ತೆಗೆಸ್ಕೊಂಡು ತಲೆ ಬೋಳ್ ಮಾಡ್ಕೊಂಡ್ ಬರ್ಬೇಕು ಅಂತ ಮಗು ಕೇಳ.
ಅವ್ರ ಅಜ್ಜಿ ಅವ್ರ ಅಮ್ಮ ಇರ್ತಾರಲ್ಲ, ನಿಮ್ಗೆಲ್ಲ ಗೊತ್ತಲ್ಲ, ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ ಹೆಣ್ಣು ಮ ಅದು ಮಗುಗೆ ತುಂಬಾ ಕ್ಯೂಟ್ ಆಗಿರ್ತೈತಿ ಅವ್ರ ಮಗಳು. ಇಷ್ಟು ಚೆನ್ನಾಗಿರೋ ಹುಡುಗಿ ಅವ್ರಿಗೆ ಸಡನ್ ಆಗಿ ಬೇಸರ ಆಗುತ್ತೆ ಹೆತ್ತೋರಿಗೆಲ್ಲ. ಇಷ್ಟು ಒಳ್ಳೆ ಕೂದ್ಲಿಟ್ಕೊಂಡು ಮೊದ್ಲು ಸಿಟ್ ಮಾಡ್ತಾರೆ, ಗದರ್ಸ್ತಾರೆ. ಅವ್ರ ಅಜ್ಜಿ ಅಂತೂ ಚೆನ್ನಾಗ್ ಗದರ್ಸ್ತಾಳೆ, ಹೆದರ್ಕೊಂಡ್ಬಿಡ್ತಾಳೆ. ಇಲ್ಲ ಇಲ್ಲೋ ಅಜ್ಜಿಗೆಲ್ಲ ಮಧ್ಯದಲ್ಲಿ ಬರ್ಬೇಡ ಅಂತ ಹೇಳ್ಪಪ್ಪ, ಮತ್ತೆ ನೀವು ನನಗೆ ಮಾತ್ ಕೊಟ್ಟಿದ್ದೀರಿ, ನೀವೇ ಹೇಳ್ತಿರ್ತೀರಿ ಸತ್ಯ ಹರಿಶ್ಚಂದ್ರ ಕತೆ, ಸತ್ಯ ಹೇಳ್ಬೇಕು ಯಾವಾಗ್ಲೂ, ಸುಳ್ಳು ಹೇಳ್ಬಾರ್ದು ಅಂತ ಹೇಳ್ಕೊಡ್ತಾ ಇರ್ತಿರ್ತಾನೆ. ಇವಾಗ ಯಾಕೆ ನೀವು ಮಾತಿ ತಪ್ಪಾರ್ದು ಅಂತ ಹೇಳ್ತಾ ಇರ್ತಿರ್ತಾನೆ. ಅದಕ್ಕೆ ನನ್ನ ಆಸೆ ನೀವ್ ಈಡೇರಿಸ್ಲೇಬೇಕು, ಅಜ್ಜಿಗೆ ಹೇಳ್ಪಪ್ಪ ಮತ್ತಂತ ಹೇಳ್ಬಿಟ್ಟು ಮಗಳು ಹೇಳ್ತಾಳೆ. ಹಂಗೆಲ್ಲ ಮಾಡ್ಬಾರ್ದಮ್ಮ, ಅವ್ರಮ್ಮ ಸಮಾಧಾನದಿಂದ ಹೇಳ್ತಾಳೆ. ಆದ್ರೂನು ಆ ಹುಡುಗಿ ತುಂಬಾ ಹಠ ಮಾಡುತ್ತೆ, ಇಲ್ಲ ನನಗ್ ಮಾಡ್ಲೇಬೇಕು ನೀವು, ಇಲ್ಲ ಅಂದ್ರೆ ನೀವು ಮಾತಿ ತಪ್ಪದಾಗೆ ನಾನ್ ಅದನ್ನೇ ಶಾಲೆಯಲ್ಲಿ ಅದ್ನೇ ಕಲ್ತ್ಕೊಂತೀನಿ, ಸುಳ್ಳು ಹೇಳೋದು, ಮಾತ್ ಕೊಡ್ತೀನಿ ಆಮೇಲೆ ಮಾತ್ನಂಗ್ ನಡ್ಕೊಳಲ್ಲ, ಹೀಗೆ ಮಾಡ್ತೀನಿ ಅಂತ ಆ ಮಗು ಹೇಳುತ್ತೆ. ಸರಿ, ಇನ್ನೇನ್ ಮಾಡೋದು, ಒಲ್ಲದ ಮನಸ್ಸಿಂದ ತಂದೆ ಆ ಭಾನುವಾರ ಕಟಿಂಗ್ ಸಲೂನ್ ಕರ್ಕೊಂಡ್ ಹೋಗ್ಬಿಟ್ಟು ಆ ಹುಡುಗಿ ಉದ್ದನೆ ಆದ ಕೂದ್ಲನ್ನೆಲ್ಲ ಕಟ್ ಮಾಡ್ಕೊಂಡು ಮನೆ ಕರ್ಕೊಂಡ್ ಬಂದು ಸ್ನಾನ ಮಾಡಿಸಿ ಅದರ ಅದರ ಆಟದಲ್ಲಿ ಅದು ತೊಡಗುತ್ತೆ. ಸರಿ, ಸೋಮವಾರ ಬಂತು, ಇನ್ನು ಸ್ಕೂಲ್ಗೆ ಹೋಗ್ಬೇಕಲ್ಲ. ತುಂಬಾ ಖುಷಿ ಆ ಹುಡ್ಗಿಗೆ, ಯಾಕಂದ್ರೆ ನಮ್ಮ ಅಪ್ಪ ಅಮ್ಮ ನಾನು ಹೇಳಿದ್ ಮಾತ್ ನಡೆಸ್ಕೊಟ್ಬಿಟ್ರು, ಖುಷಿ ಆಯ್ತು ಅಂತ ಹೇಳ್ಬಿಟ್ಟು ಯಥಾ ಪ್ರಕಾರ ಸೋಮವಾರ ದಿನ ಸ್ಕೂಲ್ಗೆ ರೆಡಿ ಆಗಿ tiffin carrier, bag, school bag ಎಲ್ಲ ಹಾಕೊಂಡು ಟ್ರಿಮ್ ಆಗಿ ರೆಡಿ ಆಗಿ ಎಷ್ಟು ಲವಲವಿಕೆಯಿಂದ ಮಗು ಹೋಗುತ್ತೆ ಅಂದ್ರೆ ಸ್ಕೂಲಿಗೆ ಹೋಗಿ ರೆಡಿ ಆಗಿ ಅವ್ರ ತಂದೆ ಡೈಲಿ ಬಿಟ್ಟು ಬರ್ತಿರ್ತಾರೆ. ಸರಿ, ಅದೇ ರೀತಿ ಅವ್ರ ತಂದೆ ಸ್ಕೂಲ್ಗೆ ಕರ್ಕೊಂಡ್ ಹೋದ್ರು. ಕರ್ಕೊಂಡೋಗಿ ಗೇಟ್ ಹತ್ರ, ಗೇಟ್ ಇಂದ ಸ್ವಲ್ಪ ದೂರದಲ್ಲಿ ಇಳಿಸ್ಬಿಟ್ಟು ಅವ್ರಪ್ಪ ಹೇಳ್ತಾನೆ. ಅವ್ರಪ್ಪನಿಗೆ ತುಂಬಾ ಬೇಸರ ಮಗುಲ್ ನೋಡಕ್ಕೆ, ಯಾಕಂದ್ರೆ ಕೂದ್ಲೆಲ್ಲ ತೆಗಿಸ್ಬಿಟ್ರೆ ಎಷ್ಟು ಸಂಕಟ ಆಗ್ಬಾರ್ದು ಹೆತ್ತವ್ರಿಗೆ, ಮತ್ ನೋಡೋದಕ್ ಅಷ್ಟು ಅಸಹ್ಯ ಕಾಣ್ತಾರಲ್ಲ, ಬೇಸರ ಅವ್ರಿಗೆ. ನೋಡಕ್ ಆಗ್ತಿಲ್ಲ ಪುಟ್ಟ, ನೀ ಒಳಗ್ ಹೋಗ್ಬಿಡು ಒಳಗ್ ಹೋಗ್ಬಿಡು ಅಂತ ಹೇಳಿ, ಅಂದ್ರೆ ಗೇಟ್ ಇಂದ ಒಳಗಡೆ ಹೋಗ್ಬಿಡು, ಒಬ್ಳೇನೋ ಆಗ್ತೀಯ ಅಂತ ತಂದೆ ಹೇಳ್ತಾನೆ. ಇಲ್ಲ ಇಲ್ಲ, ನನ್ ಫ್ರೆಂಡ್ ಬರ್ತಾನೆ, ನಾನ್ ಇಲ್ಲೇ ನಿಂತ್ಕೋಬೇಕು, ನನ್ ಫ್ರೆಂಡ್ ಬಂದ್ಮೇಲೆ ಫ್ರೆಂಡ್ ಜೊತೆಗೆ ಹೋಗ್ತೀನಿ ಅಂತ. ನಿನ್ ಫ್ರೆಂಡಾ? ಸರಿ, ಅದ್ ಯಾವ ಫ್ರೆಂಡು ಅಂತ ನೋಡೇ ಡೈಲಿ ಬಿಟ್ ಬಿಟ್ ಹಂಗೆ ಬರ್ತಿರ್ತಾರ ಅವ್ರು. ನನ್ ಫ್ರೆಂಡ್ ಬರ್ತಾನೆ, ಫ್ರೆಂಡ್ ಬಂದ್ಮೇಲೆ ನಾವು ಇಬ್ರು ಜೊತೆಯಾಗಿ ಹೋಗ್ತೀವಿ ಪಾಪ, ನೀವ್ ಹೊರಡು ಅಂತಂದು ಮಗಳು ಹೇಳ್ತಾಳೆ. ಇಲ್ಲ, ನಿನ್ ಫ್ರೆಂಡ್ ಯಾರು ಅಂತ ನಾನು ನೋಡ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಒಂದ್ ಸ್ವಲ್ಪ ದೂರದಲ್ಲಿ ಕಾರ್ ಹತ್ರ ಬಂದು ಅವರಪ್ಪ ಕಾಯ್ತಾ ಇರ್ತಾನೆ. ಒಂದ್ ಐದೇ ನಿಮಿಷದಲ್ಲಿ ಮತ್ತೆ ಒಂದು ಕಾರ್ ಬರುತ್ತೆ, ಅಮ್ಮ ಮಗ ಬಂದಿರ್ತಾರೆ. ಆ ಮಗು ಆ ಹುಡುಗನು ಕೂಡ ಇಳಿದ್ಬಿಟ್ಟು ಓಡ್ ಹೋಗಿ ಅವಳ ಹತ್ರ ನಿಲ್ಲುತ್ತೆ. ಒಂದೇ ಸ್ಕೂಲ್ ಅಲ್ಲ, ಸೇಮ್ ಯೂನಿಫಾರ್ಮ್ ಇರುತ್ತೆ, ಕ್ಯಾರಿಯರು ಸೇಮ್, ಒಳ್ಳೆ ಒಂದೇ ಏಜು ಇಬ್ರು, ಆ ಹುಡುಗ ಹುಡುಗಿ. ಆ ಹುಡುಗನು ಕೂಡ ತಲೆ ಬೋಳ್ ಇರ್ತದೆ.
ಅವ್ರ ಅಪ್ಪನಿಗೆ ಆಶ್ಚರ್ಯ ಆಗ್ತದೆ, ಏನಿದು ಇವಳು ಮಾಡಿದ್ದು ವಿಪರೀತ ಹಠ, ನಿನ್ನೆ ಕೂದ್ಲು ಕಟ್ ಮಾಡಿಸ್ಲೇಬೇಕು ಅಂತ. ಈ ಸ್ಕೂಲ್ದು ಯೂನಿಫಾರ್ಮ್ ಜೊತೆ ತಲೆದು ಕೂದ್ಲದ್ದನ್ನು ಏನಾದ್ರು ಮಾಡಿದಾರ ರೂಲ್ಸು ಅಂತ ಅವ್ರಪ್ಪ ಯೋಚನೆ ಮಾಡ್ತಾನೆ. ಯೋಚನೆ ಮಾಡ್ತಾ ನಿಂತಿರ್ಬೇಕಾದ್ರೆ ಈ ಹುಡುಗ ಹೋಗಿ ಅವನ ಹತ್ರ ನಿಲ್ತಾನೆ. ಆ ಅಮ್ಮ ಇರ್ತಾಳಲ್ಲ, ಆ ಹುಡುಗನ ಅಮ್ಮ, ಅಮ್ಮ ಕಾರಿಂದ ಇಳಿದು ಆ ಹುಡುಗಿ ನೋಡ್ತಾಳೆ ದೂರದಿಂದಾನೆ. ಆ ಗೇಟ್ ಹತ್ರ ಹೋಗಿರಲ್ಲ, ಮಕ್ಕಳು ಇಳಿದು ಹೋಗಿರತ್ತೆ. ಸರಿ, ಅವ್ರಮ್ಮ ನೋಡ್ಬಿಟ್ಟು ಇವ್ರು ನೋಡ್ತಿರ್ತಾರೆ, ಇನ್ನೊಂದ್ ಕಾರ್ ನಿಂತಿರುತ್ತಲ್ಲ, ಮೋಸ್ಟ್ಲಿ ಅವ್ರ ತಂದೆ ಇರ್ಬೇಕು ಅಂತ ತಿಳ್ಕೊಂಡು ಅವ್ರ ಹತ್ರ ಹೋಗ್ಬಿಟ್ಟು ತುಂಬಾ ದುಃಖದಲ್ಲಿರ್ತಾರೆ, ಬೇಸರದಲ್ಲಿರ್ತಾರೆ ಆ ಅಮ್ಮ, ಆ ಹುಡುಗನ ತಾಯಿ. ಆ ಸರ್ ನಮಸ್ಕಾರ ಅಂತ ಹೇಳ್ಬಿಟ್ಟು ಅವ್ರನ್ನ ಮಾತಾಡ್ಸ್ತಾರೆ. ಮಾತಾಡ್ಸ್ಬಿಟ್ಟು, ಸರ್ ಅಲ್ಲಿ ಇರೋದು ಆ ಮಗು, ಆ ಹೆಣ್ಮಗು ನಿಮ್ ನಿಮ್ದಾ ಅಂತ ಕೇಳ್ತಾರೆ. ಹೌದಮ್ಮ, ನನ್ ಮಗಳು ಅಂತ ಅವ್ರ ತಂದೆ, ಆ ಹುಡುಗಿ ತಂದೆ ಹೇಳ್ತಾನೆ. ಅವಾಗ ಆ ಅಮ್ಮ ಹೇಳ್ತಾಳೆ, ತುಂಬಾ ದುಃಖದಿಂದ ಹೇಳ್ತಾಳೆ. ಆ ದುಃಖದಿಂದ ಹೇಳ್ದಾಗ ಕಣ್ಣೀರ್ ಹೋಗ್ತಾ ಇರ್ತೈತೆ ಅವ್ರ ತಾಯಿಗೆ, ಆ ಹುಡುಗನ ತಾಯಿಗೆ. ನಿಜವಾಗ್ಲೂ ಸರ್, ಆ ಹುಡುಗಿ ಇದಾಳಲ್ಲ, ಬರೀ ಮಗಳಲ್ಲ, ಅವಳು ದೇವತೆ, ನಮ್ಮ ಪಾಲಿನ ದೇವತೆ ಅಂತ ಹೇಳ್ಬಿಟ್ಟು ಕಣ್ಣೀರ್ ಹಾಕ್ತಾ ಇರ್ತಾಳೆ ಆ ತಾಯಿ, ಆ ಹುಡುಗನ ತಾಯಿ. ಅವನಿಗೆ ಗಾಬರಿ ಆಗ್ಬಿಡತ್ತೆ ಆ ಹುಡುಗಿ ತಂದೆಗೆ. ಆ ಸ ದಯವಿಟ್ಟು ಕ್ಷಮಿಸಿ, ನಾನೇನಾದ್ರೂ ತಪ್ಪಾಗಿ ಏನಾದ್ರು ನಿಮ್ ಜೊತೆ ಮಾತಾಡಿದ್ನ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಕೇಳ್ತಾನೆ. ಇಲ್ಲ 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 ಸರ್, ಇಲ್ಲ, ನೀವೇನೂ ತಪ್ಪು ಮಾತಾಡಿಲ್ಲ ಅಂತ ಹೇಳ್ಬಿಟ್ಟು ಆ ಒಂದು ಸನ್ನಿವೇಶ ನೋಡ್ಕೊಂಡು ಅವ್ರ ತಾಯಿ ಕೆಳಗ್ ಕುಸಿದ್ ಕೂತ್ಕೊಂಡ್ಬಿಟ್ಟು ಚೆನ್ನಾಗಿ ಅಳ್ತಾಳೆ. ಯಾಕಪ್ಪ ಅಂತ, ಯಾಕೆ ಏನ್ ವಿಷಯ ಹೇಳಿ ಅಂತ ಹೇಳಿ ಆ ಹುಡುಗಿ ತಂದೆ ಕೇಳಿದಾಗ ಹೇಳ್ತಾಳೆ, ಯಾರು ಆ ಹುಡುಗನ ತಾಯಿ, ಏನು ಇಲ್ಲ ಸರ್, ನನಗೆ ಇರೋದು ಒಬ್ನೇ ಮಗ, ಅವನೊಬ್ನೇ. ಅವನಿಗೆ ಮೂರ್ ವರ್ಷದ ಹಿಂದೆ ಪದೇ ಪದೇ ಜ್ವರ ಬರ್ತಾ ಇತ್ತು. ಜ್ವರ ಬಂದು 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 ಕಡಿಮೆ ಆಗೋದು ಜಾಸ್ತಿ ಆಗೋದು ಈ ರೀತಿ ನಡೀತಾ ಇತ್ತು. ಇವಾಗ ಈಗಷ್ಟೇ ಒಂದು ಆರು ತಿಂಗಳು ಏಳು ತಿಂಗಳ ಕೆಳಗಡೆ ಅವನಿಗೆ ಬ್ಲಡ್ ಕ್ಯಾನ್ಸರ್ ಅಂತ ಹೇಳಿದ್ದಾರೆ, ಬ್ಲಡ್ ಕ್ಯಾನ್ಸರ್ ಅಂತ ಹೇಳಿದ್ದಾರೆ. ಇನ್ನೇನ್ ಮೂರ್ ತಿಂಗಳಿಗೆ ಕಿಮೋ ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳಿದ್ದಾರೆ. ಅದು ಒಂದು ದುಃಖ. ಅದ್ರ ಜೊತೆಗೆ ನಿಮ್ಮ ಮಗಳು ಇವತ್ತು ನನ್ನ ಪಾಲಿಗೆ, ಆ ಹುಡುಗಿ ಇದ್ದಾಳಲ್ಲ ಸರ್ ನಿಮ್ಮ ಮಗಳು, ಅವ್ರು ಬರೀ ಮಗಳಲ್ಲ ಸರ್, ಅವಳು ಅವಳು ನಮ್ಮ ಪಾಲಿನ ದೇವತೆ, ದೇವತೆ ಅಂತ ಮಗಳನ್ನ ಹೆತ್ತಿದಿರಿ ನೀವು. ಯಾಕೆ ಅಂತಂದ್ರೆ ನನಗೆ ಇರೋದೊಬ್ನೇ ಮಗ, ನಾವು ಏನು ಗಂಡ ಹೆಂಡತಿ ಅದೇ ಚಿಂತೆಯಲ್ಲಿ ಕೊರಗ್ತಾ ಇದೀವಿ. ಆ ನಿಮ್ಮ ಮಗಳಿದ ಅಲ್ಲ, ನಮ್ಮ ಪ್ರತಿದಿನ ನಮ್ಮ ಮನೆಗ್ ಬಂದು ಸಂಜೆ ಬೆಳಗ್ಗೆ ಬಂದು ನನ್ ಮಗನ ಜೊತೆ ಆಟ ಆಡಿ ಅವನ್ನ ಒಂದು ಪ್ರಮು ಏನು ಮೋಟಿವ್ ಮಾಡ್ತಿರ್ತಾಳೆ ಬಂದು, ನೀ ಏನು ತ ಧೈರ್ಯಗೆಡ್ಬೇಡ. ಯಾಕಂದ್ರೆ ಕ್ಯಾನ್ಸರ್ ಹೇಗೆ ಲಕ್ಷಣಗಳು ಹೇಗಿರ್ತಾವಂದ್ರೆ ಕೂದ್ಲೆಲ್ಲ ಉದುರ್ತಾ ಹೋಗುತ್ತೆ ಕೆಲವೊಬ್ರಿಗೆ, ಕೆಲವೊಂದು ತೊಂದ್ರೆಗೆ. ಸೊ ಹೀಗೆ ಆದಾಗ ಆ ಹುಡುಗನ್ ತಲೆಯಲ್ಲಿ ಕೂದ್ಲೆಲ್ಲ ಹೋಗಿರುತ್ತೆ.
ಆ ಹುಡುಗನ್ಗೆ ಮತ್ತೆ ತುಂಬಾ ವೀಕ್ ಆಗಿರ್ತಾನೆ, ಸರಿಯಾಗಿ ಊಟನೂ ಕೂಡ ಹೋಗ್ತಾ ಇರಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಈ ಹುಡುಗಿ ನೋಡ್ರಿ, ಅಷ್ಟು ಚಿಕ್ಕ ವಯಸ್ಸಲ್ಲಿ ಹೇಗೆ ಆ ಹುಡುಗಿಗೆ ಬಂದಿರ್ಬೇಕು ಮನ್ಸಲ್ಲಿ. ಪ್ರತಿದಿನ ಹೋಗಿ ಆ ಹುಡುಗನ ಜೊತೆ ಮಾತ್ನಾಡ್ಸಿ ಸಮಾಧಾನ ಪಡಿಸಿ ಅವ್ರ ತಂದೆ ತಾಯಿ ತಂದೆ ತಾಯಿಗೂ ಕೂಡ ಅವ್ರ ಜೊತೆ ಇದ್ದ ಹಾಗೆ ಮಾಡಿ ಅವನಿಗೆ ದಿನಂಪ್ರತಿ ತಯಾರಿ ಮಾಡಿ ಅವನಿಗೆ ಅಂದ್ರೆ ಸ್ಕೂ ಏನ್ ಕೂದ್ಲು ಹೋಗ್ತಾ ಹೋಗ್ತಾ ಬಂದಾಗೆ ಅವನಿಗೆ ಒಂಥರ ಬೇಜಾರ್ ಮಾಡ್ಕೊಂಡು ಆ ಹುಡುಗ ಸ್ಕೂಲ್ಗೆ ಹೋಗೋದೇ ಬಿಟ್ಬಿಡ್ತಾನೆ. ಸೊ ಹೀಗಿದ್ದಾಗ ಹುಡುಗಿ ಪ್ರತಿದಿನ ಹೋಗಿ ಅವನ ಜೊತೆ ಇದ್ದು ಕಾಲ ಕಳೆದು ಅವನಿಗೆ ಮೋಟಿವ್ ಮಾಡಿ ಸ್ಕೂಲಿಗೆ ಬರೋ ತರ ಮಾಡ್ಕೊಂಡು ಸ್ಕೂಲಿಗೆ ಕರ್ಕೊಂಡ್ ಬಂದಿರ್ತಾಳ ಅವತ್ತಿನ ದಿನ. ಈಗ ಹಠ ಮಾಡಿದಾಗ ಸಮಾಧಾನ ಮಾಡೋ ಹೊತ್ನಲ್ಲಿ ಆ ಹುಡುಗಿ ಆ ಹುಡುಗನಿಗೆ ಹೇಳಿದ್ದಿಷ್ಟೇ, ಆ ಹುಡುಗ ಹಠ ಮಾಡ್ತಿರ್ತಾನೆ, ಇಲ್ಲ ಇಲ್ಲ ನಾನ್ ಬರಲ್ಲ, ತುಂಬಾ ನನಗೆ ಬರೆಯಕ್ಕಾಗಲ್ಲ, ಬರೆಯಕ್ಕಾಗ್ದಿದ್ರೆ ನಾನ್ ಬರಿತೀನಿ ಕಣೋ, ಬಾರೋ ನಾ ಬರ್ಕೋತೀನಿ, ನಿನ್ ನೋಟ್ಸ್ ಎಲ್ಲ ನಾನ್ ಬರ್ಕೊಡ್ತೀನಿ. ಇಲ್ಲ ಕಣಪ್ಪ, ನನಗೆ ಕೂದ್ಲೆಲ್ಲ ಹೊರಟೋಗ್ಬಿಟ್ಟಿದೆ, ಎಲ್ಲರೂ ನೋಡಿ ನನ್ನ ನೋಡಿ ನಗ್ತಾರೆ, ನನಗೆ ತುಂಬಾ ಇನ್ಸಲ್ಟ್ ಆಗುತ್ತೆ, ನಾ ಬರುದಿಲ್ಲ, ನಾ ಸ್ಕೂಲಿಗೆ ಬರಲ್ಲ ಅಂತ ಹೇಳ್ದಾಗ ಆ ಹುಡುಗಿ, ನೀನೇನು ಚಿಂತೆ ಮಾಡ್ಬೇಡ ಕಣೋ, ಬೇಕಾದ್ರೆ ನನ್ ನೋಡಿ ಎಲ್ರು ನಗ್ಲಿ, ನಿನ್ನ ನೋಡಿ ನಗ್ಬಾರ್ದು, ನಾನ್ ಆ ರೀತಿ ನೋಡ್ಕೊಂತೀನಿ. ನಿನ್ ಅವನ್ ಕೈ ಮೇಲೆ ಕೈ ಪ್ರಾಮಿಸ್ ಮಾಡಿ ಆ ಹುಡುಗಿ, ನೋಡು ನಾಳಿಂದ ಯಾರು ಕೂಡ ನಿನ್ ಕಡೆ ಗಮನ ಕೊಡ್ಬಾರ್ದು, ನನ್ ಕಡೆ ಕೊಟ್ ಗಮನ ಕೊಟ್ಟು ನನ್ ನೋಡಿ ನಗ್ಬೇಕ ಹೊರತು ನಿನ್ ನೋಡಿ ನಗ್ಬಾರ್ದು, ಆ ರೀತಿ ನಾನ್ ನಿನ್ಗೆ ಸಣ್ಣ ಏನು ಸಿಚುವೇಶನ್ ಕ್ರಿಯೇಟ್ ಮಾಡ್ಕೊಡ್ತೀನಿ, ನೀನ್ ಏನು ಚಿಂತೆ ಮಾಡ್ಬೇಡ, ನೀ ದಯವಿಟ್ಟು ಸ್ಕೂಲಿಗೆ ಬಾ, ನಿನ್ ಹೋಮ್ವರ್ಕ್ ಬರೆಯೋದು ಎಲ್ಲ ನಾನ್ ಮಾಡ್ಕೊಡ್ತೀನಿ, ಬಾ ಕಣೋ ಬಾ. ತುಂಬಾ ಪೀಡಿಸಿ ಅವನಿಗೆ ಕರ್ಕೊಂಡ್ ಬರ್ತಾನೆ. ಇಲ್ಲಿ ಇದನ್ನೆಲ್ಲ ಹೇಳ್ದಾಗ ಆ ತಾಯಿ ಎಲ್ಲ ಈ ವಿಷಯ ಎಲ್ಲ ಹೇಳ್ತಾಳೆ. ಹೇಳಿದ ತಕ್ಷಣ ಆ ತಂದೆ ಇರ್ತಾನಲ್ಲ, ಹುಡುಗಿ ತಂದೆ, ತುಂಬಾ ಬೇ ಏನು ತುಂಬಾ ಹೆಮ್ಮೆ ಪಟ್ಕೊಂಡು ಭಾವುಕನಾಗಿ ಹೋಗಿ ತನ್ನ ಮಗಳ ಹತ್ರ ಹೋಗಿ ಕುತ್ಕೊಂಡು ಆ ಹುಡುಗಿ ಮುಖವನ್ನ ಹಿಡ್ಕೊಂಡು ಪುಟ್ಟ ಪುಟ್ಟ ಅಂತ ಹೇಳ್ಬಿಟ್ಟು ಕಣ್ಣೀರ್ ತೆಗೆದು, ನೀನು ಈ ಜನ್ಮದಲ್ಲಿ ನನಗೆ ಮಗಳಾಗಿ ಹುಟ್ಟಿದೆಮ್ಮ, ಮುಂದಿನ ಜನ್ಮ ಅಂತ ಇದ್ರೆ ನೀನು ನನಗೆ ತಾಯಿಯಾಗಿ, ನಾನು ನಿನ್ ಮಗನಾಗಿ ಹುಡ್ತೀನಿ, ಆಗ ನೀನು ಏನು ಕಾರಣದೆ ಏನು ಕಾರಣ ಇಲ್ದೆ ಇನ್ನೊಬ್ರನ್ನ ಪ್ರೀತಿ ಮಾಡೋ ಒಂದು ಗುಣವನ್ನ ನನಗೆ ಕಲಿಸು, ತಾಯಿಯಾಗಿ ಬಂದು ನನಗೆ ಕಲಿಸು ಅಂತ ಅವರಪ್ಪ ಆ ಮಗಳ ಮುಖವನ್ನ ಹಿಡಿದು ತುಂಬಾ ಭಾವುಕ ಆಗ್ತಾನೆ. ಇದು ನೋಡ್ರಿ, ಈಗ ಈ ಕಥೆಯಿಂದ ನಾವು ತಿಳಿ ತಿಳ್ಕೊಳ್ಳೋದು ಇಷ್ಟೇನೆ. ಯಾಕೆ ಅಂದ್ರೆ ನಾವು ಇವತ್ತು ಪಾಲಕರಾದವರು, ಪೋಷಕರಾದವರು ಮಕ್ಕಳಲ್ಲಿ ಸಂಸ್ಕಾರ ಅನ್ನೋದನ್ನ ಕೊಡೋಕೆ ಪ್ರಯತ್ನ ಮಾಡ್ತಾ ಇಲ್ಲ. ಯಾಕಂದ್ರೆ ಪೋಷಕರು ತಮ್ಮ ತಮ್ಮ ಕೆಲಸ ಕಾರ್ಯಗಳಲ್ಲಿ ಎಲ್ಲರೂ ಈಗ ಉದ್ಯೋಗಸ್ಥರು, ತಂದೆ ತಾಯಿ ಇಬ್ರು ಕೆಲಸಕ್ಕೆ ಹೋಗ್ತಿರ್ತಾರೆ, ತಮ್ಮ ಕೆಲಸ ತಮ್ಮ ಏನು ತಮ್ಮ ಕೆಲಸ ಕಾರ್ಯಗಳಲ್ಲಿ ಮಕ್ಕಳ ಕಡೆಗೆ ಒಂದು ಹತ್ತಿರವಾಗಿ ಹೋಗಿ ಅವರ ಒಂದು ನಡೆ ನಡವಳಿಕೆಗಳಿರಬಹುದು, ಅವರಿಗೆ ಕೊಡ್ಬೇಕಾದ ಸಂಸ್ಕಾರವನ್ನ, ಪ್ರೀತಿಯನ್ನ, ಸಂತೋಷವನ್ನ ಇವತ್ತು ಪೋಷಕರು ಕೊಡ್ತಾ ಇಲ್ಲ. ಅದಕ್ಕಾಗಿ ಇವತ್ತು ಮಕ್ಕಳಲ್ಲಿ ಸಂಕುಚಿತ ಮನೋಭಾವ. ಅಂದ್ರೆ ಚಿಕ್ಕ ಮಗು ಇದ್ದಾಗ ಏನಿರುತ್ತೆ, ಚಿಕ್ಕ ಮಗು ಇದ್ದಾಗ ಹುಟ್ಟಿದ ತಕ್ಷಣ ಮಗುಗ್ ಏನು ಗೊತ್ತಿರಂಗಿಲ್ಲ. ಅದು ಬೆಳೀತಾ ಬೆಳೀತಾ ದಾಯಾದಿ ಗುಣಗಳನ್ನ ಬೆಳೆಸ್ಕೊಳ್ಳುತ್ತೆ. ಮೋಹ, ಮದ, ಅಹಂಕಾರ, ಆ ಹೊಟ್ಟೆ ಕಿಚ್ಚು ಇಂಥ ಒಂದು ಪ್ರವೃತ್ತಿಗಳಲ್ಲಿ ಅದು ತೊಡಕೊಳ್ತಾ ಇದೆ. ಅದಕ್ಕೆ ಕಾರಣ ಪೋಷಕರು ಮಕ್ಕಳ ಕಡೆಗೆ ಅಷ್ಟು ಗಮನವನ್ನ ಕೊಡದೇ ಇರೋದು. ಇಲ್ಲಿ ಬಸವಾದಿ ಶರಣರು ಕೂಡ ಏನಪ್ಪಾ ಹೇಳ್ತಾರಂತೆ, ಪ್ರತಿಯೊಬ್ಬರನ್ನು ಕೂಡ ಸಮನಾಗಿ ಕಾಣ್ಬೇಕು, ಪ್ರತಿಯೊಬ್ಬ ಮನುಷ್ಯನಲ್ಲೂ ಜಂಗಮನಲ್ಲೂ ದೇವರನ್ನ ಕಾಣ್ಬೇಕು ಅನ್ನೋದನ್ನ ವಚನ ಸಾಹಿತ್ಯದಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಅಂದ್ರೆ ಈ ಇಂತಹ ಒಂದು ಸಂಸ್ಕಾರಗಳ ಕಡೆಗೆ, ಅಂದ್ರೆ ಇದು ಚಿಕ್ಕ ವಿಷಯನೇ ಆದ್ರೂ ಕೂಡ ಪ್ರತಿಯೊಬ್ಬ ಪಾಲಕರು ಇವತ್ತು ನಮ್ಮ ಮಕ್ಕಳ ಕಡೆಗೆ, ಅಂದ್ರೆ ನಮ್ಮ ಮಕ್ಕಳಿಗಾಗಿ ಒಂದ್ ಸ್ವಲ್ಪ ನಾವು ಸಮಯವನ್ನ ಕೊಡ್ಬೇಕು. ಯಾಕಂದ್ರೆ ಬರೀ ನಾವು ಧಾವಂತದ ಜೀವನದಲ್ಲಿ ಮಕ್ಕಳ ಕಡೆ ಗಮನ ಕೊಡದೇ ಇದ್ದಾಗ ಮಕ್ಕಳು ಹೇಗಂದ್ರೆ, ಇವತ್ ನೋಡ್ರಿ, ಆ ಚಿಕ್ಕ ಮಕ್ಕಳನ್ನ ತಗೊಳ್ರಿ, ಯಾವತ್ತು ಇವತ್ತ ಗೊತ್ತಿಲ್ಲದೆ ಇರೋರು ಇರಬಹುದು. ನಾವು ಗುರುಗಳ ಕಡೆಯಿಂದ ನಾವು ಏನ್ ಕಲಿತೀವಿ, ಗುರುಗಳ ಕಡೆಯಿಂದ ಇರಬಹುದು, ಪೋಷಕರ ಕಡೆಯಿಂದ ಇರಬಹುದು, ನಾವು ಅವ್ರು ಏನ್ ಮಾಡ್ತಾರೆ ಅದನ್ ಮಾಡ್ತೀವಿ. ಅವ್ರು ಹೇಳಿದ್ದನ್ನ ಮಕ್ಕಳು ಅಥವಾ ನಾವು ಯಾವತ್ತೂ ಮಾಡಲ್ಲ. ಅವ್ರು ಏನ್ ಮಾಡ್ತಾರೆ ಅದನ್ನ ನಾವು ಮಾಡ್ತಾ ಇದೀವಿ ಮಾಡ್ತೀವಿ. ಅದು ಬೇಗ ನಮಗೆ ಮನಸ್ಸಿಗೆ ಹತ್ತಿ ಅದನ್ನ ನಾವು ಅಳವಡಿಸ್ಕೊಳ್ತೀವಿ. ಯಾರೇ ಇರ್ಬೋದು, ಅದು ಮನುಷ್ಯರಾದವ್ರು. ಸೊ ಹಾಗಾಗಿ ಪೋಷಕರು ನಾವು ನಮ್ಮ ನಡವಳಿಕೆ ಅಥವಾ ನಮ್ಮ ಸಂಸ್ಕಾರ ಹೇಗಿರುತ್ತೆ ಹಾಗೆ ನಮ್ಮ ಮಕ್ಕಳು ಬೆಳಿತವೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಪೋಷಕರು ತಮ್ಮ ಒಂದು ಕೆಲಸ ಕಾರ್ಯಗಳ ನಡುವೆಯೂ ಕೂಡ ತಮ್ಮ ಮಕ್ಕಳ ಕಡೆಗೆ ಒಂದ್ ಸ್ವಲ್ಪ ಸಮಯ ಕೊಟ್ರೆ, ಮಕ್ಕಳಿಗಾಗಿ ಸಮಯ ಕೊಟ್ರೆ, ಇವತ್ತು ನೋಡ್ರಿ ಅವಿಭಕ್ತ ಕುಟುಂಬ ತಗೊಳ್ರಿ, ತುಂಬಾ ಕಡಿಮೆ ಆಗ್ತಿದಾವ್. ಸಮ್ಮ ಇವ ಮನೆಯಲ್ಲಿ ಅವಿಭಕ್ತ ಜಾಯಿಂಟ್ ಫ್ಯಾಮಿಲಿ ಇದೆ ಅಂದ್ರೂ ಕೂಡ ಪ್ರತಿಯೊಬ್ಬ ಪರಸ್ಪರರಲ್ಲಿ ಪ್ರೀತಿ ವಿಶ್ವಾಸ ಸ್ವಲ್ಪ ಕಡಿಮೆ ಆಗ್ತಾ ಇದೆ ಅಂತಾನೆ ಹೇಳ್ಬೋದು ಅಲ್ವಾ? ಯಾಕಂದ್ರೆ ಅವಿಭಕ್ತ ಈಗ ಜಾಯಿಂಟ್ ಫ್ಯಾಮಿಲಿನೇ ಕಡಿಮೆ ಆಗ್ತಿದಾವ್. ಇರೋದು ಮನೇಲಿ ಮೂರು ನಾಲ್ಕು ಜನ ಇರ್ತೀವಿ, ಇರುವಂತ ನಾಲ್ಕು ಜನರಲ್ಲೂ ಕೂಡ ಇವತ್ತು ಪ್ರೀತಿ ವಿಶ್ವಾಸ ತುಂಬಾ ಕಡಿಮೆ ಆಗ್ತಾ ಇದೆ. ಸೊ ಇಂಥ ವಿಷಯಗಳು ಜಾಸ್ತಿ ಆದಾಗ ಮುಂದೊಂದು ದಿನ ನಾವು ಜೀವನದಲ್ಲಿ ಒಂಟಿ ಅಂತ ಒಂಟಿ ಆಗ್ಬಿಡ್ತೀವಿ. ಯಾಕಂದ್ರೆ ಇವತ್ತು ಜೀವನದಲ್ಲಿ ಯಶಸ್ಸು ಅಂತ ಅಂದ್ರೆ ಏನಪ್ಪಾ ಅಂತಂದ್ರೆ, ಸಾಕ್ರೆಟಿಸ್ ಅವರು ಒಂದ್ ಮಾತು ಹೇಳ್ತಾರೆ, ನಮ್ಮ ಜೀವನದಲ್ಲಿ ಯಶಸ್ ಯಶಸ್ಸು ಯಾವಾಗ ಸಿಗುತ್ತೆ, ಯಶಸ್ಸು ಅಂದ್ರೆ ಏನು ಅಂತ ಅವರು ಒಂದು ವಾಕ್ಯ ಹೇಳ್ತಾರೆ ಸಾಕ್ರೆಟಿಸ್ ಅವರು. ನೀನು ಲಿಂಗೈಕ್ಯ ಆದಾಗ, ಅಂದ್ರೆ ನಿನ್ನ ಸಾವು ಆದಾಗ, ನಿನ್ನ ಸಾವಿಗಾಗಿ ಅಥವಾ ನಿನ್ನ ಅಗಲಿಕೆಯಿಂದ ಎಷ್ಟು ಜನ ಅಳ್ತಾರೆ ಅಥವಾ ಏನು ಮಾತ್ನಾಡ್ತಾರೆ, ಸತ್ತ ತಕ್ಷಣ ಕೆಲವೊಬ್ರು ಸತ್ತ ತಕ್ಷಣ ನಾವ್ ಹೇಳ್ತಿರ್ತೀವಿ, ಅಯ್ಯೋ ಆ ಮನುಷ್ಯ ಏನಪ್ಪಾ ಎಷ್ಟು ಮೆರೆದಾಡ್ತಿದ್ದ ಇದ್ದಾಗ, ದೇವ್ರು ಅವನ್ಗೆ ಎಂತ ತಂದಿಟ್ಟ ನೋಡು ಅಂತೀವಿ. ಸೊ ಅದೇ ಇನ್ನೊಬ್ಬ ಮನುಷ್ಯ ಸತ್ತಾಗ, ಅಯ್ಯೋ ತುಂಬಾ ಒಳ್ಳೆ ಮನುಷ್ಯ ರೀ, ಒಬ್ರು ತಂಟೆ ಹೋಗ್ತಾ ಇರ್ಲಿಲ್ಲ, ಎಂತ ಒಳ್ಳೆ ಮನುಷ್ಯ, ದೇವ್ರಂತ ಮನುಷ್ಯ, ಇನ್ನೂ ಇರ್ಬಾರ್ದಾಗಿತ್ತಾ ಅಂತ ಹೇಳ್ತಾರಲ್ವಾ. ಇಂಥ ಮಾತುಗಳು ಪ್ರತಿಯೊಬ್ಬರ ಜೀವನದಲ್ಲೂ ಬರ್ತಾವ್. ಸೊ ಅಂದ್ರೆ ನಾವು ಇರುವಂತ ಜೀವನದಲ್ಲಿ ಹೇಗೆ ಬದುಕಿರ್ತೀವಿ ಅಂದ್ರೆ ಒಟ್ಟಾರೆಯಾಗಿ ನಾವು ಏನ್ ಕೊಡ್ತೀವಿ ಜನರಿಗಿರ್ಬಹುದು, ಸಮಾಜಕ್ಕಿರ್ಬಹುದು, ನಮ್ಮ ಕುಟುಂಬಕ್ಕಿರ್ಬಹುದು, ನಮ್ಮ ಸ್ನೇಹಿತರಿಗಿರ್ಬಹುದು, ಅದನ್ನ ನಾವು ಪಡಿತೀವಿ. ಯಾವುದರ ಮೂಲಕ ನಾವು ಹೋದ ನಂತರ ಮಾತನಾಡ್ತಾರಲ್ಲ, ಆ ಒಂದು ಸಾರ್ಥಕತೆ ನಮ್ಮ ಬದುಕಿನಲ್ಲಿ ಬರ್ಬೇಕು. ಇಂತಹ ಗುಣಗಳಿಗೆ ಪೂರಕವಾಗಿ ನಮ್ಮ ನಡವಳಿಕೆ ಇರಬಹುದು, ನಮ್ಮ ಜೀವನವನ್ನ ರೂಪಿಸ್ಕೊಳ್ಳೋ ರೀತಿ ಇರಬಹುದು. ಅದರ ಕಡೆ ಒಂದ್ ಸ್ವಲ್ಪ ಗಮನ ಹರಿಸ್ತಾ ಹೋದಾಗ ಆ ಪರಮಾತ್ಮನಿಗೂ ಕೂಡ ನಮ್ಮ ಮೇಲೆ ಒಂದು, ಪರಮಾತ್ಮ ಯಾವತ್ತೂ ನಮ್ಮನ್ನ ಕಾಪಾಡೋದೇ ಕೆಲ್ಸ. ಪರಮಾತ್ಮ ಯಾರನ್ನು ಕೆಟ್ಟದ್ ಮಾಡೋದನ್ನು ಕಾಪಾಡ್ತಾನೆ, ಯಾಕಂದ್ರೆ ಎಲ್ಲರನ್ನು ಸಲಹೋನು ಆ ಪರಮಾತ್ಮ. ಸೊ ಆ ಪರಮಾತ್ಮನ ಕಡೆಗೆ ಹೋಗುವ ಪ್ರಯತ್ನ ನಾವೆಲ್ಲರೂ ಮಾಡೋಣ ಅಂತ ತಿಳ್ಕೊಂಡು ಹೇಳ್ತಾ ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು.